ಗೆಲ್ತೀನಪ್ಪ ಗೆಲ್ತೀನ, ಗೆಲ್ತೀನಪ್ಪ ಗೆಲ್ತೀನ.
ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಫಲಿತಾಂಶ ಈಗಾಗಲೇ ಬಂದಿದೆ. ಸಂಡೂರು ಉಪಚುನಾವಣೆಯಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು ಜಯ ಜಯಭೇರಿಯನ್ನು ಬಾರಿಸಿದ್ದಾರೆ. ಚನ್ನಪಟ್ಟಣ ಹಲೋ ಹಲೋ ಚನ್ನಪಟ್ಟಣ ವಿಧಾನಸಭಾ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಅವರು ಜಯಶಾಲಿಯಾಗಿದ್ದಾರೆ. ಹಾಗೆಯೇ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಅಹಮದ್ ಪಠಾಣ್ ಇವರು ಜಯಭೇರಿಯನ್ನು ಗಳಿಸಿದ್ದಾರೆ. ಬಿಜೆಪಿ ಪಕ್ಷದ ಹಲವಾರು ಅಪಪ್ರಚಾರಗಳ ಮಧ್ಯೆಯೂ ಈ ಕರ್ನಾಟಕದ ಮಹಾಜನತೆಗೆ ಗ್ಯಾರಂಟಿ ಭಾಗ್ಯವನ್ನು ನೀಡಿದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಕೈಯನ್ನು ಬಲಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ಪುತ್ತೂರಿನ ಮಹಾಜನತೆಯ ಪರವಾಗಿ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಅಭಿನಂದಿಸುವಂತಹ ಒಂದು ಕಾರ್ಯಕ್ರಮ, ವಿಜಯೋತ್ಸವದ ಒಂದು ಕಾರ್ಯಕ್ರಮ.
ಕಾಂಗ್ರೆಸ್ ಪಕ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಜಿ ಕಿ, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಜಿ ಕಿ. ಬಂಧುಗಳೇ, ಕಳೆದ ಒಂದು ತಿಂಗಳಿಂದ ಕರ್ನಾಟಕ ರಾಜ್ಯದ ಮೂರು ಕ್ಷೇತ್ರದಲ್ಲಿ ಉಪಚುನಾವಣೆ ಪ್ರಾರಂಭ ಆದ ದಿನದಿಂದ ಮಾಧ್ಯಮಗಳ ಮೂಲಕ ಬಿಜೆಪಿ ಪಕ್ಷದವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲವಾರು ಸುಳ್ಳು ಆರೋಪಗಳನ್ನು ಮಾಡಿ, ಅಪಪ್ರಚಾರ ಮಾಡಿ, ಈ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಬೇಕೆಂಬ ದುರುದ್ದೇಶ ಇಟ್ಟುಕೊಂಡು ಇವತ್ತು ಮೂಡ ಪ್ರಕರಣ, ವಕ್ಫ್ ಪ್ರಕರಣ, ಅದರ ಬಳಿಕ ಕರಿಯಂತ್ರ ಎಂಬ ಒಂದು ವಿಚಾರವನ್ನು ಎತ್ತಿಕೊಂಡು ಇವತ್ತು ಜನರ ಭಾವನೆಯನ್ನ ಕೆರಳಿಸುವಂತ ವಿಚಾರದಲ್ಲಿ ಬಿಜೆಪಿ ತೊಡಗಿಸಿಕೊಂಡಿದ್ದರು ಬಂಧುಗಳೇ. ಆದರೆ ನಿರಂತರವಾದ ಅಪಪ್ರಚಾರ, ನಿರಂತರವಾದ ದಾಳಿಗಳ ಮಧ್ಯೆ ಕಾಂಗ್ರೆಸ್ ಪಕ್ಷವನ್ನ ಇವತ್ತು ಮೂರು ಕ್ಷೇತ್ರದಲ್ಲಿ ಕರ್ನಾಟಕದ ಮೂರು ಕ್ಷೇತ್ರ ಜನತೆ ಇವತ್ತು ಗೆಲ್ಲಿಸುವಂತ ಕೆಲಸ ಮಾಡಿದೆ ಬಂಧುಗಳೇ. ಇಲ್ಲಿ ನಮ್ಮ ಇತಿಹಾಸದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಕಂಡಂತ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ ಅಂತ ಹೆಸರು ಗಳಿಸಿರುವಂತ ಮಾನ್ಯ ಸಿದ್ದರಾಮಯ್ಯನವರು ಅವರ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡದೆ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಇವತ್ತು ಬಡವರ ಸೇವೆಗೆ ಇದ್ದಂತ ಒಂದು ಇತಿಹಾಸ ಇರುವ ಒಂದು ಒಳ್ಳೆಯ ವ್ಯಕ್ತಿತ್ವ ಇರುವಂತ ಸಿದ್ದರಾಮಯ್ಯವರನ್ನ, ಅವರ ಇಮೇಜ್ ಅನ್ನ, ಅವರ ವರ್ಚಸ್ಸನ್ನ ಹಾಳು ಮಾಡುವಂತ ಕೆಲಸವನ್ನ ಬಿಜೆಪಿ ಅವರು ಮೂಡವೆಂಬ ಪ್ರಕರಣವನ್ನು ಹೊರತಂದು ಸುಳ್ಳು ಆರೋಪಗಳು ಮಾಡೋದ್ರ ಮೂಲಕ ನಿರಂತರವಾಗಿ ಇಲ್ಲಿ ಗೋಧಿ media, ರಾಜ್ಯದ ಬಿಜೆಪಿಯ ಪರವಾಗಿರುವಂತ ಮೀಡಿಯಾಗಳ ಮೂಲಕ ನಿರಂತರವಾಗಿ ಅಪಪ್ರಚಾರ ಮಾಡಿದ್ರು ಕೂಡ ಆ ಬಳಿಕ ವಕ್ಫ್ ಎಂಬ ಸುಳ್ಳು ಒಂದು ವಿಚಾರವನ್ನ ಇವತ್ತು ಜನರಲ್ಲಿ ಭಯಬೀರಿಸುವಂತ ವಿಚಾರ, ಸುಳ್ಳು ವಿಚಾರವನ್ನ ಇವತ್ತು ಎತ್ತಿ ಇವತ್ತು ಪ್ರತಿಯೊಂದು ಜನರ ಜಾಗವನ್ನ ವಕ್ಫ್ ಸಂಸ್ಥೆ ಒಳಪ ಇದು ವಶಪಡಿಸಿದ ಹೇಳುವಂತ ಒಂದು ಅಪಪ್ರಚಾರ ಮಾಡೋದ್ರ ಮೂಲಕ ಇವತ್ತು ಈ ಮೂರು ಕ್ಷೇತ್ರವನ್ನ ಬಿಜೆಪಿಯಲ್ಲಿ ಗೆಲ್ಲುವಂತ ಒಂದು ಹುನ್ನಾರವನ್ನ ಇವತ್ತು ಮಾಡಿದ್ದು. ಅದಕ್ಕೆ ಇವತ್ತು ಅದ ಆ ಹುನ್ನಾರವನ್ನು ವಿಫಲಗೊಳಿಸುವಂತ ಆ ಮೂರು ಕ್ಷೇತ್ರ ಜನರ ಪರವಾಗಿ ಜನತೆಗೆ ನಾನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪರವಾಗಿ ಅಭಿನಂದನೆ ಸಲ್ಲಿಸಲು ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬಡವರ ಪರವಾಗಿರುವಂತ ಸರ್ಕಾರ ಇದೆ. ಇವತ್ತು ಐದು ಗ್ಯಾರಂಟಿಗಳ ಮೂಲಕ ಬಡವರ ಬದುಕನ್ನ ಹಸರಗೊಳಿಸುವಂತ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಗ್ಯಾರಂಟಿ ಯೋಜನೆಗಳು, ಇವತ್ತು ಯಾರು ಬಡವರಿದ್ದಾರೆ ಅವರ ಮನೆಯ ವಿದ್ಯುತ್ ಬಿಲ್ ಅನ್ನು ಉಚಿತವಾಗಿ ಕೊಡುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದ. ಬಂಧುಗಳೇ, ಪ್ರತಿಯೊಂದು ಮಹಿಳೆಯ ಕುಟುಂಬಕ್ಕೆ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಮೂಲಕ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಅದರೊಟ್ಟಿಗೆ ಇವತ್ತು ಇಡೀ ಮಹಿಳೆಯರು ಇವತ್ತು ಇಡೀ ರಾಜ್ಯದಲ್ಲಿ ಯಾವ ಮೂಲೆಯಲ್ಲಿ ಕೂಡ ಉಚಿತವಾಗಿ ಪ್ರಯಾಣ ಮಾಡುವಂತ ಕೆಲಸಕ್ಕೆ ಇವತ್ತು ಉಚಿತವಾಗಿ ಪ್ರಯಾಣ ಮಾಡುವಂತ ಯೋಜನೆಯನ್ನು ಈ ಸರ್ಕಾರ ಹಾಕಿಕೊಂಡಿದೆ. ಅದಲ್ಲದೆ ಬಡವರಿಗೆ ಉಚಿತವಾಗಿ ಅಕ್ಕಿ ಕೊಡುವಂತ ಕಾರ್ಯಕ್ರಮವನ್ನ ಇವತ್ತು ಮಾಡಿದೆ. ಇವತ್ತು ಶಾಲಾ ಮಕ್ಕಳಿಗೆ ಮೊಟ್ಟೆ ಮತ್ತು ಹಾಲು ಕೊಡುವಂತ ಕೆಲಸವನ್ನು ಮಾಡಿದೆ. ನಾನಾ ರೀತಿಯ ಜನರ ಸಂಕಷ್ಟಕ್ಕೆ ಇವತ್ತು ಸಹಕಾರಿ ಆಗುವಂತ ತೀರ್ಮಾನವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ಸರ್ಕಾರಕ್ಕೆ ಒಂದು ವರ್ಷ ಎಂಟು ತಿಂಗಳಾಗಿದೆ ಬಂಧುಗಳೇ. ಆದರೆ ಈ ಸರ್ಕಾರ ಜನಪ್ರೀತಿಯನ್ನು ಮೆಚ್ಚಿದಂತ ಈ ಬಿಜೆಪಿಯವರು ಇವತ್ತು ಸುಳ್ಳು ಆರೋಪಗಳನ್ನು ಮಾಡುವುದರ ಮೂಲಕ ಇವತ್ತು ನಾನಾ ವಿಚಾರವನ್ನು ತಂದು ಇವತ್ತು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲೇ ಕೂಡ ಇವತ್ತು ರಾಜ್ಯದಲ್ಲಿ ವಕ್ಫಿನ ವಿಚಾರದಲ್ಲಿ ಬಂತು, ಬೇರೆ ಬೇರೆ ವಿಚಾರ ಬಂತು, ಮೂಡ ವಿಚಾರ ಬಂತು. ಈಗ ಮೊನ್ನೆ ತಾನೇ ಮಾಜಿ ಶಾಸಕರೊಂದು ಮಾತನ್ನು ಎತ್ತಿ ಮೂಡ ಮತ್ತು ವಕ್ಫ್ನಾಗಿ ಪುತ್ತೂರಲ್ಲಿ ಕೂಡ ಜಾಗವನ್ನು ವಶಪಡಿಸಿದ್ದಾರೆ ಅಂತೇಳಿ ಕಾಂಗ್ರೆಸ್ ನಮ್ಮ ಶಾಸಕರ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ಇವತ್ತು ಆರೋಪ ಮಾಡುವಂತ, ಸುಳ್ಳು ಆರೋಪ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ಇಲ್ಲಿ ಸರ್ಕಾರಿ ಆಸ್ಪತ್ರೆ, ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರಬೇಕು ಅಂತೇಳಿ ನಮ್ಮ ಪುತ್ತೂರಿನ ಕ್ಷೇತ್ರ ಕ್ಷೇತ್ರ ಶಾಸಕರು ಅವಿರತ ಶ್ರಮ ಪಡ್ತಾ ಇದ್ದ ಸಂದರ್ಭದಲ್ಲಿ ಇವತ್ತು ಹೊಟ್ಟೆ ಕಿಚ್ಚಿನಲ್ಲಿ ಇವತ್ತು ಆ ಒಂದು ಸುಳ್ಳು ಆರೋಪ ಮಾಡೋದ್ರ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ಮೀಸಲಿಟ್ಟ ಜಾಗವನ್ನ ಇವತ್ತು ವಶಪಡಿಸಿಕೊಳ್ತಾ ಇರುವಂತ ಹುನ್ನಾರ ನಡೀತಿದೆ ಅಂತ ಸುಳ್ಳು ಆರೋಪ ಮಾಡೋದ್ರ ಮೂಲಕ ಇವತ್ತು ಬಿಜೆಪಿ ಅವರು ಅವರ ನೈಜತೆಯನ್ನು ತೋರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಪುತ್ತೂರಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದಂತ ಯಾವುದೇ ಜನಪರ ಕಾರ್ಯಕ್ರಮವನ್ನು ಮಾಡಿದಂತ ಶಾಸಕರು ಇವತ್ತು ಐದು ವರ್ಷ ನಮ್ಮ ಕಳೆದ ಅವಧಿಯಲ್ಲಿ ಇದ್ರು ಬಂಧುಗಳೇ. ನಾನಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ, ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಈ ಏನು ಬಿಜೆಪಿ ಇತಿಹಾಸದಲ್ಲಿ ಪುತ್ತೂರಿನಲ್ಲಿ ಶಾಸಕರಾಗಿ ಬಿಜೆಪಿ ಅವರು ಇದ್ರ, ಅವರ ಕಾಲದಲ್ಲಿ ನಗರ ಸಭೆ ವ್ಯಾಪ್ತಿಯಲ್ಲಿ ಆಶ್ರಯ ಯೋಜನೆಯನ್ನ ನಿವೇಶನ ಹಂಚಿದ್ರಲ್ಲಿ ತನಿಖೆ ಮಾಡಿದ್ರೆ ಅವ್ರು ಜೈಲಿಗೆ ಹೋಗುವಂತ ಕೆಲಸ ಕಾರ್ಯ ಆಗ್ತದೆ. ಮೂಡ ಪ್ರಕರಣ ದೊಡ್ಡದಲ್ಲ, ಮೂಡ ಪ್ರಕರಣ ಏನಿಲ್ಲ. ಆದ್ರೆ ಪುತ್ತೂರಿನ ನಗರ ಆಶ್ರಯ ಯೋಜನೆ, ಗ್ರಾಮಾಂತರ ಆಶ್ರಯ ಯೋಜನೆಯಲ್ಲಿ ಎಲ್ಲ ಎಕರೆ ಗಟ್ಟಲೆ ಜಾಗ ಇದ್ದವರೆಗೂ ಕೂಡ ನಿವೇಶನ ಕೊಟ್ಟಂತ ಹಲವಾರು ಪ್ರಕರಣ ನಮ್ಮಲ್ಲಿ ಇದೆ. ಅದನ್ನು ತನಿಖೆ ಮಾಡಿದ್ರೆ ಆ ಬಿಜೆಪಿ ಅವರ ಎಲ್ಲ ಶಾಸಕರು, ಯಾರವೇ ಬಿಜೆಪಿ ಶಾಸಕರಿದ್ದಾರೆ ಅವರೆಲ್ಲ ಜೈಲಿಗೆ ಹೋಗುವಂತ ಕಾರ್ಯಕ್ರಮ ಆಗ್ತಿದೆ. ಇದೆಲ್ಲ ಇಟ್ಟುಕೊಂಡು ಇಡೀ ತಮ್ಮ ಶಾಸಕ ಅವಧಿಯಲ್ಲಿ ಅನಾಚಾರ ಬೇಡದಲ್ಲಿ ಕೆಲಸ ಮಾಡಿಕೊಂಡಂತ ಬಿಜೆಪಿಯ ಮಾಜಿ ಶಾಸಕರಿಗೆ ಮಾನ ಮರ್ಯಾದೆ ಇಲ್ಲ. ಇವತ್ತು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡುವಾಗ ಅದಕ್ಕೆ ಆತಂಕ ಹುಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಕಾಂಗ್ರೆಸ್ ಕಚೇರಿಗೆ ಸರ್ಕಾರಿ ಆಸ್ಪತ್ರೆ ಜಾಗವನ್ನ ಇವತ್ತು ವಶಪಡಿಸುವಂತ ಹುನ್ನಾರ ನಡೆದಿದೆ ಅಂತ ಹೇಳುವಂತ ಈ ಬಿಜೆಪಿ ಅವರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ಅಲ್ಲಿ ಬೈಪಾಸ್ ಅಲ್ಲಿ ಬಿಜೆಪಿಯ ಕಚೇರಿಗೆ ಬೇಕಾಗಿ ಕಟ್ಟು ಮಾಡುವಂತ ಆ ಜಾಗ ಸರ್ಕಾರಿ ಜಾಗ ಕೂಡ ಇದೆ. ಅಲ್ಲಿ ಕೂಡ ಸರ್ಕಾರಿ ಜಾಗವನ್ನ ಇವತ್ತು ವಶಪಡಿಸಿಕೊಂಡು ಆಕ್ರಮಿಸಿಕೊಂಡು ಇವತ್ತು ಬಿಜೆಪಿ ಕಚೇರಿ ಕಟ್ಟುವಂತ ಕೆಲಸವನ್ನ ಪುತ್ತೂರಿನ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಇವರಿಗೆ ನಾಚಿಕೆ ಆಗ್ಬೇಕು. ಪುತ್ತೂರು ನಗರದಲ್ಲಿ ನಗರಸಭೆ ಅಧಿಕಾರ ಇದೆ, ಬಿಜೆಪಿ ಅಧಿಕಾರ ಇದೆ. ನಮ್ಮ ರಸ್ತೆಗೆ ಒಂದು ಪ್ಯಾಚ್ ವರ್ಕ್ ಮಾಡುವಂತ ಯೋಗ್ಯತೆ ಇಲ್ಲದಂತ ಈ ಬಿಜೆಪಿ ಅವರಿಗೆ ಇವತ್ತು ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಯಾವುದೇ ನೈತಿಕತೆ ನೈತಿಕತೆ ಇಲ್ಲ ಅಂತ ಹೇಳುವ ವಿಚಾರವನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ ಬಂಧುಗಳೇ. ವಿಶೇಷವಾಗಿ ಇವತ್ತು ಪುತ್ತೂರು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾಗಿ ಇವತ್ತು ಹಲವಾರು ಕಾರ್ಯಯೋಜನೆ ಹಾಕಿಕೊಂಡಿದ್ದೇವೆ. ಇವತ್ತು ಶಾಸಕರು ನಿರಂತರವಾಗಿ ಇವತ್ತು ಕಾಲಿಗೆ ಚಕ್ರ ಕಟ್ಟಿಕೊಂಡು ಇಲಾಖೆ ಇಲಾಖೆಗಳ ಅಧಿಕಾರಿಗಳ ಸಂಪರ್ಕ ಮಾಡಿಕೊಂಡು ಕ್ಷೇತ್ರ ಪುತ್ತೂರು ಕ್ಷೇತ್ರನ ಅಭಿವೃದ್ಧಿಪಡಿಸಬೇಕೆಂಬ ಒಂದು ಇರಾದೆ ಇಟ್ಟುಕೊಂಡು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಇವರು ಸಹಕರಿಸಿದ ಬಿಟ್ಟು ಕಾಲಲ್ಲಿ ಒಂದು ಕೆಲಸವನ್ನ ಇವತ್ತು ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಇವತ್ತು ಒಡಕು ಒಂದೇ ಒಡೆದ ಮನೆಯಾಗಿದೆ ಬಿಜೆಪಿಯಲ್ಲಿ. ಬಿಜೆಪಿಯಲ್ಲಿ ಹಲವಾರು ಮೊದಲದ ಆರೋಪ ಇತ್ತು, ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಗುಂಪುಗಾರಿಕೆ ಅಂತೇಳಿ. ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆ, ಏನಾದ್ರೂ ವ್ಯತ್ಯಾಸ ಮಾತಾಡೋ ಅಧಿಕಾರ ಇದೆ, ಅವರಿಗೆ ಹಕ್ಕಿದೆ. ಆದ್ರೆ ಬಿಜೆಪಿಯಲ್ಲಿ ಗರ್ಭಗುಡಿ ಸಂಸ್ಕೃತಿ ಇತ್ತು, ಯಾರಿಗೆ ಮಾತಾಡುವಂತ ಅಧಿಕಾರ ಇಲ್ಲ, ಯಾರು ಏನು ಮೇಲೆ ಹೇಳ್ತಾರೆ ಅದನ್ನೇ ಕೇಳುವಂತ ಒಂದು ಗರ್ಭಗುಡಿ ಸಂಸ್ಕೃತಿ ಬಿಜೆಪಿಯಲ್ಲಿ ಇದೆ ಬಂಧುಗಳೇ. ಆದ್ರೆ ಕಾರ್ಯಕರ್ತರನ್ನು ಮೀರಿ ಮೆಟ್ಟಿ ನಿಲ್ಲುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಕಳೆದ ವಿಧಾನಸಭೆ ಚುನಾವಣೆ ನೋಡಿರ್ಬೋದು ಏನಾಗಿದೆ ಸ್ಥಿತಿ. ಮೂರನೇ ಸ್ಥಾನಕ್ಕೆ ಬಿಜೆಪಿ ಬಂದಿದೆ. ಪುತ್ತೂರಲ್ಲಿ ಭದ್ರಕೋಟೆ ಬಿಜೆಪಿದು. ಇತಿಹಾಸದಲ್ಲಿ ಅವರು ಹೇಳುವಂತದ್ದು ಪುತ್ತೂರು ಭದ್ರಕೋಟೆ ಬಿಜೆಪಿದು. ಆದ್ರೆ ಬಿಜೆಪಿ ಕೋಟೆ ಛಿದ್ರ ಆಗಿದೆ, ಛಿದ್ರ ಆಗಿದೆ. ಮುಂದಿನ ಚುನಾವಣೆಯಲ್ಲಿ ಕೂಡ ಇರುವಂತ ಬಿಜೆಪಿಯನ್ನ ಛಿದ್ರ ಮಾಡುವಂತ ಕೆಲಸವನ್ನ ಖಂಡಿತ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅಂತ ಹೇಳುವಂತ ವಿಚಾರವನ್ನ ನಾನು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಈ ಒಂದು ಗೆಲುವಿಗೆ ಇವತ್ತು ಮೂಲ ಕಾರಣಕರ್ತರಾದಂತ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೂ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೂ ನಾನು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಅಭಿನಂದನೆ ಹೇಳ್ತಾ ಇದ್ದೇನೆ. ಒಂದು ವಿಚಾರ ಹೇಳ್ತಾ ಇದ್ದೇನೆ, ಯಾಕೆ ನನಗೊಬ್ರು ಹೇಳಿದ್ರು ಅವರು ಕರಿಯಣ್ಣ ಅಂತ ಹೇಳುವಂತ ವಿಚಾರದಲ್ಲಿ ಅಲ್ಲಿ ಚನ್ನಪಟ್ಟಣದಲ್ಲಿ ಸೋಲ್ತದೆ ಅಂತ ಹೇಳಿ. ಕರಿಯಣ್ಣ ಕಾಂಗ್ರೆಸ್ ಅವರು ಕರಿಯಣ್ಣ ಹೇಳಿದ್ರೆ ಮಾತ್ರ ತಪ್ಪು. ಕಾಂಗ್ರೆಸ್ ಅವರು ಉಗುಳಿದ್ರೆ ಅದು ಭಯಂಕರ ಹೊಲಸು. ಆದ್ರೆ ಬಿಜೆಪಿ ಅವರು ಏಳು ಹಾಕಿದ್ರೆ ಕಕ್ಕ ಹಾಕಿದ್ರು ಕೂಡ ಅದು ಹೊಲಸಲ್ಲ ಅಂತ ರೀತಿಯಲ್ಲಿ ಬಿಂಬಿಸುವಂತ ಮಾಧ್ಯಮಗಳು ಇರುವಾಗ ಅದನ್ನು ಎಲ್ಲವನ್ನು ಮೀರಿ ಇವತ್ತು ಏನು ಅಪಪ್ರಚಾರ ನಿನ್ನೆ ನಿನ್ನೆ ಎಕ್ಸಿಟ್ ಪೋಲ್ ನೋಡುವಾಗ ಮೂರು ಕ್ಷೇತ್ರ ಭದ್ರ ಭರ್ಜರಿ ವಿಜಯ ಬಿಜೆಪಿ ಎನ್ ಡಿ ಎ ಪಕ್ಷಕ್ಕೆ ಅಂತ ಹೇಳುವಂತ ವಿಚಾರವನ್ನ ಮಾಧ್ಯಮದವರಿಗೆ ನಾಚಿಕೆ ಆಗಬೇಕು. ಅವರಿಗೆ ಮೂರು ಸ್ಥಾನ ಕೂಡ ಅತ್ಯಂತ ಬಹುಮತದಲ್ಲಿ ಇವತ್ತು ನಾವು ಗೆಲ್ಲುವಂತ ಕೆಲಸ ಆಗಿದೆ. ಯಾಕಂದ್ರೆ ಎಲ್ಲವೂ ಕೂಡ ನಾನು ಎಲ್ಲ ಮಾಧ್ಯಮವನ್ನು ದೂರ್ತಾ ಇಲ್ಲ, ಎಲ್ಲ ಮಾಧ್ಯಮ ನಮ್ಮ ಜಿಲ್ಲೆಯ ಮಾಧ್ಯಮವನ್ನು ದೂರ್ತಾ ಇಲ್ಲ, ನಮ್ಮ ಪುತ್ತೂರಿನ ಮಾಧ್ಯಮವನ್ನು ದೂರ್ತಿಲ್ಲ. ರಾಜ್ಯದ ಏನು ಉದ್ಯಮಶಾಲಿಗಳ ರಾಜಕಾರಣಿಗಳ ಹೊಲಸು ತಿಂದು ಇವರು ಸುಳ್ಳು ಬಿತ್ತರ ಮಾಡುವಂತ ಸುಳ್ಳು ವಿಚಾರವನ್ನು ಬಿತ್ತರ ಮಾಡುವಂತ ಮಾಧ್ಯಮಗಳಿಗೆ ನಮ್ಮ ಯಾವುದು ಧಿಕ್ಕಾರ ಇದೆ ಅಂತ ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ಇಡೀ ಒಂದು ತಿಂಗಳಲ್ಲಿ ಇಡೀ ಕಾಂಗ್ರೆಸ್ ಪಕ್ಷದ ಹೆಸರನ್ನು ಕೆಡಿಸುವಂತ ಕೆಲಸ ಮಾಡಿದ್ರೆ ಅದು ಬಿಜೆಪಿ ಮತ್ತು ಜೆಡಿಎಸ್ ಅವರನ್ನ ಬದಲು ಇವತ್ತು ಮಾಧ್ಯಮದವರು ಹೆಚ್ಚು ಕೆಲಸ ಮಾಡಿದ್ದಾರೆ ಅಂತ ಹೇಳುವಂತ ವಿಚಾರದಲ್ಲಿ ನಾವು ಜನರು ಜಾಗೃತರಾಗಿದ್ದಾರೆ ಅಂತ ಹೇಳುವ ವಿಚಾರವನ್ನು ನಾನು ಹೇಳ್ತಾ ಇವತ್ತು ಆ ಇವತ್ತು ನಮ್ಮ ಅಷ್ಟ ನಾವು ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ. ಹೆಚ್ಚು ಜನ ನಾವು ಸೇರ್ಲಿಕ್ಕೆ ಆಗಿಲ್ಲ, ಕೆಲವೇ ಕಾರ್ಯಕರ್ತರು ಸೇರಿ ಇವತ್ತು ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ. ಇದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಕೆ ಪಿ ಆಲ್ವರ ನೇತೃತ್ವದಲ್ಲಿ ಇವತ್ತು ಸಂಭ್ರಮಾಚರಣೆ ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಎಲ್ಲಾ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಕೂಡ ಇದೇ ರೀತಿಯ ಫಲಿತಾಂಶ ಬರಲಿದೆ ಅಂತ ಹೇಳುವಂತಹ ವಿಚಾರವನ್ನ ನಾವು ಎಲ್ಲರ ಕಾರ್ಯಕರ್ತರ ಜನರ ಗಮನಕ್ಕೆ ತಂದು ನಾನು ತಮಗೆ ಸಹಕಾರ ಮಾಡಿದ ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರಿಗೆ, ಅವರಿಗೆ, ಅಶೋಕ್ ಕುಮಾರ್ ರೈ ಅವರಿಗೆ. ಆತ್ಮೀಯರೇ, ಕಾಂಗ್ರೆಸ್ನ ಮೂರು ಕರ್ನಾಟಕ ರಾಜ್ಯದ ಉಪಚುನಾವಣೆಯಲ್ಲಿ ಶಿಗ್ಗಾವಿ, ಚನ್ನಪಟ್ಟಣ, ಅದೇ ರೀತಿ ಸಣ್ಣೂರು ಉಪಚುನಾವಣೆಯಲ್ಲಿ ಭರ್ಜರಿ ಜಯ ಸಾಧಿಸಿದಂತ ಒಂದು ಹೆಗ್ಗಳಿಕೆ ನಮ್ಮದು. ಅದೇ ರೀತಿ ಜಾರ್ಖಂಡ್ನಲ್ಲಿ ಆಡಳಿತ ಆಡಳಿತ ಬಂದಿದೆ. ಅದೇ ರೀತಿ ಪ್ರಿಯಾಂಕಾ ಗಾಂಧಿ ಅವರು ಭರ್ಜರಿ ವಿಜಯವನ್ನು ಗೆಲ್ಲಿಸಿದ್ದಾರೆ. ಅವೆಲ್ಲ ಸಂಭ್ರಮವನ್ನು ನಾವು ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಂಭ್ರಮಾಚರಣೆ ಆಚರಿಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರನ್ನು ಎಲ್ಲ ಆರೋಪಗಳಿಂದ ಮುಕ್ತವಾಗೋಕೆ ಇದೇ ಮುಖ್ಯ ಕಾರಣ. ಅವರು ಹೇಳಿದ್ದಾರೆ, ನನ್ನನ್ನು ಕೆಣಕಿದರೆ ಜನ ಬಿಡ್ಲಿಕ್ಕಿಲ್ಲ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಈಗ ಅವರಿಗೆ ಅರಿವಾಗಿದೆ, ಬಿಜೆಪಿಯ ಪೊಳ್ಳು ಭರವಸೆ, ಪೊಳ್ಳು ಆಶ್ವಾಸನೆ, ಸುಳ್ಳು ಆರೋಪಗಳಿಗೆ ಮಾನ್ಯ ಸಿದ್ದರಾಮಯ್ಯನವರ ಜನತೆ ಇವತ್ತು ಉತ್ತರ ನೀಡಿದ್ದಾರೆ. ಮೂರು ಕ್ಷೇತ್ರಗಳಲ್ಲಿ ಕೂಡ ಜಯಭೇರಿಯನ್ನು ಬಾರಿಸಿ ನಮಗೆ ಜಯವನ್ನು ತಂದು ಕೊಟ್ಟಿದ್ದಾರೆ. ನಾಲ್ಕೈದು ಆರೋಪಗಳನ್ನು ಮಾಡಿ ನಮ್ಮ ಕ್ಷೇತ್ರವನ್ನು ಮೂರು ಕ್ಷೇತ್ರ ನಾವು ವಿಜಯ ಆಗ್ತೇವೆ ಎನ್ನುವಂತಹ ಪೊಳ್ಳು ಸುಳ್ಳು ಆರೋಪವನ್ನು ಬಿಜೆಪಿಯವರು ಕಟ್ಟಿದ ಇದಕ್ಕೆ ಜನತೆ ತಕ್ಕ ಉತ್ತರ ನೀಡಿದ್ದಾರೆ. ಈ ಉತ್ತರ ಕರ್ನಾಟಕ ಸರ್ಕಾರದ್ದು ಮಾನ್ಯ ಕೇಂದ್ರದಲ್ಲಿ ಕೂಡ ಇದು ಮುಂದುವರಿಯುತ್ತದೆ. ಇಂಥ ಚುನಾವಣೆಯ ಒಂದು ರಿಸಲ್ಟ್ ಇನ್ನು ಮುಂದೆಯೂ ಕಾಂಗ್ರೆಸ್ನ ಪರವಾಗಿ ಬರಲಿ ಎನ್ನುವ ಆಶಯದೊಂದಿಗೆ ಎಲ್ಲ ಬಾಂಧವರಿಗೆ ನಾವು ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಇಂದ ಕೃತಜ್ಞತೆಯನ್ನು ಸಮರ್ಪಿಸುತ್ತ ಮುಖ್ಯಮಂತ್ರಿ ಹಾಗೂ ಸಿದ್ದರಾಮಯ್ಯ ಹಾಗೂ ಜಮೀರ್ ಅಹಮದ್ ಅವರಿಗೆ ಹಾಗೂ ಎಲ್ಲ ಸಚಿವರಿಗೆ ನಾವು ಹಾಗೂ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇವತ್ತು ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.